ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಇಂದು ದಿನಾಂಕ ಹತ್ತು ಮತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಸಂಜೆ ಏಳು ಗಂಟೆಗೆ ಕೇಂದ್ರ ಕಚೇರಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಆದ ಸುಲೇಮಾನ್ ಎಂ ಜಮಾತರ್ ಅವರ ನೇತೃತ್ವದಲ್ಲಿ ಎಸ್ಎಂಜಿ ಮಾನವ ಹಕ್ಕುಗಳ ಕಾರ್ಯಕ್ರಮವನ್ನು ಮಾಡಲಾಗಿದೆ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ ಜನರಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡದೆ ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು शुक्रिया ये तो जो सर जब भी तुम्हारा जानकारी दिए ह्यूमन क्या है उसके क्या फैल है वो मुताबिक में सब जने काम कर लग और ये जो कार्ड है ये इलीगली यूज कुछ करने का नहीं इलीगली को हमें भी कौन सा तुम्हें सपोर्ट नहीं करने वाले और ये कार्ड भी इलीगली फॉर्म के दर यूज करना नहीं है अगर तुम्हें करे तो इसके जिम्मेदार तुम्हें खुद दूंगे इसमें हमारे टीम के तरफ से तुम्हें कुछ भी सपोर्ट नहीं मिलने वाला तुम्हें नेक काम के वास्ते किसी की अच्छाई के वजह से एक कार्ड यूज करो अकेले गए तो हमें किधर से भी तुम्हें कॉल करो तो सपोर्ट करना अगर नहीं आ सके तो कॉल कर के करके हमें इसके तो कर पीछे बोलने का मतलब है कि अच्छे और नेक काम को ये करो ये ऐसी संगठना है की इसके आगे कौन सा कानून नहीं है ये लास्ट कानून जहाँ तक की अभी इंसान जहाँ तक हमें भी एकदम से गुजरते हैं और गुज़रे से भी रहेंगे शायद कई कई लोग हम कि हमें इंसाफ़ नहीं मिलता किधर तो कुछ घरेलू काम रहते हैं कुछ पुलिस स्टेशन के रहते हैं तो हमें वैल्यू नहीं मिलती अगर हमें ऐसा जगह पुलिस स्टेशन में बैठेंगे तो कौन बा तेरा क्या काम है तुमने नॉलेज बताए मगर माँ तुम्हें बात नहीं कर सकते हक के कौन की तू कौन तेरा क्या वैल्यू है तुम्हारे तो पास एक अपनी खुद की पहचान नहीं रहती माँ तो एक पहचान के वास्ते ये आई है ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಆದ ಶ್ರಾವಣ್ ಮಾರುತಿ ಕಾಂಬಳೆ ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ ಯಾಸ್ಮಿನ್ ಎನ್ ಅರಳಿಕಟ್ಟಿ ಮಹಿಳಾ ರಾಷ್ಟ್ರೀಯ ಅಧ್ಯಕ್ಷರು ಶೌಕತ್ ಅಲಿ ಪಿರಿಜಾದೆ ಕಿತ್ತೂರ ರೀನಾ ಅಧ್ಯಕ್ಷರು ಮಹಬೂಬ್ ನೇಸರ್ಗಿ ರಿಷಾನ್ ವಾಜ್ ನಿಶಾಂತ್ ಸಲಹೆಗಾರರು ಜಾವೀದ್ ರಬ್ ರಬ್ ಕವಿ ಜಾವೀದ್ ಮೊಘಲ್ ಪಾಲ್ಗೊಂಡಿದ್ದರು ಇನ್ನು ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಐದು ಜನ ಸದಸ್ಯರನ್ನ ಆಯ್ಕೆ ಮಾಡಲಾಗಿದೆ ಮಹೆಬೂಬ್ ಸುಭಾಲಿ ತಾಲೂಕು ಅಧ್ಯಕ್ಷರು ಮುಜಮಿಲ್ ಅಜತ್ತಿ ತಾಲೂಕು ಉಪಾಧ್ಯಕ್ಷರು ಮೊಹಮ್ಮದ್ ಶಫಿ ಕಾರ್ಯದರ್ಶಿ ದಾದಾಬೀರ್ ಖಾನ್ ಪ್ರಧಾನ ಕಾರ್ಯದರ್ಶಿ ಹಜರತ್ ಉಮರ್ ಹುಬ್ಬಳ್ಳಿ ಸಲಹೆಗಾರರು ಈ ಕಾರ್ಯಕ್ರಮದಲ್ಲಿ ಸುಲೇಮಾನ್ ಎಂ ಜಮಾತೆರ್ ಅವರು ಮಾನವ ಹಕ್ಕುಗಳು ಆದ ಸಮಾನತೆ ಹಕ್ಕು ಶೋಷಣೆ ಹಕ್ಕು ಶೈಕ್ಷಣಿಕ ಹಕ್ಕು ಜೀವಿಸುವ ಹಕ್ಕು ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ನೀಡಿ ಕಾರ್ಯಕ್ರಮದ ಮುಕ್ತಾಯವನ್ನ ಮಾಡಲಾಗಿದೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ